ಎನ್ನುವ ಮಾಹಿತಿ ಇದ್ದು ಪೊಲೀಸರು ಹುಡುಕಾಟ ನಡೆಸುತ್ತಿದ್ದಾರೆ. ಉಳಿದ ನಾಲ್ವರು ಆರೋಪಿಗಳಿಗಾಗಿ ಪಶ್ಚಿಮ ವಿಭಾಗ ಪೊಲೀಸರು ಶೋಧ ಕಾರ್ಯ ನಡೆಸುತ್ತಿದ್ದಾರೆ.
ಇನ್ನು ದರ್ಶನ್ ನೋಡಲು ಅಂತ ಠಾಣೆ ಮುಂದೆ ಸಾಕಷ್ಟು ಸಂಖ್ಯೆಯಲ್ಲಿ ಅಭಿಮಾನಿಗಳು ನೆರೆದಿದ್ರು. ಇನ್ನು ಠಾಣೆ ಮುಂಭಾಗ ನೆರೆದಿದ್ದ ಅಭಿಮಾನಿಗಳನ್ನ ಪೊಲೀಸರು ಚದುರಿಸಿದ್ದಾರೆ. ಅಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ನೆರೆದಿದ್ದ ಕಾರಣ ಅಭಿಮಾನಿಗಳನ್ನ ಚದುರಿಸಲು ಪೊಲೀಸರು ಲಾಠಿ ಚಾರ್ಜ್ ಮಾಡಿದ್ದಾರೆ. ಇನ್ನು ಠಾಣೆ ಮುಂಭಾಗದಲ್ಲಿ ಕೆಎಸ್ಆರ್ಪಿ ತುಕಡಿ ನಿಯೋಜನೆ ಮಾಡಲಾಗಿದೆ.
ರೇಣುಕಾಸ್ವಾಮಿ ಮೃತದೇಹವನ್ನ ಮೊದಲು ನೋಡಿದ ಶೇಖರಪ್ಪ ಎನ್ನುವರು ನ್ಯೂಸ್ ಏಟೀನ್ ಜೊತೆ ಮಾತನಾಡಿದ್ದು, ರಾತ್ರಿ ಒಂದು ಗಂಟೆವರೆಗೂ ನಾವು ವಾಕಿಂಗ್ ಮಾಡ್ತಿದ್ವಿ. ರಾತ್ರಿ ಮೂರು ಗಂಟೆ ಬಳಿಕ ಮೃತದೇಹ ಬಿಸಾಕಿರಬಹುದು. ಅಪಾರ್ಟ್ಮೆಂಟ್ ಬಳಿ ಸೆಕ್ಯೂರಿಟಿ ಗಾರ್ಡ್ ಇರ್ತಾರೆ. ಸೆಕ್ಯೂರಿಟಿ ಗಾರ್ಡ್ ಇದ್ರೂ ಕೂಡ ಈ ರೀತಿ ಆಗಿರೋದು ಆಶ್ಚರ್ಯ. ರಾಜಕಾಲುವೆಗೆ ಮೃತದೇಹ ಬಿದ್ದಿದ್ರೆ ಬೇಗ ಸಿಗ್ತಾ ಇರಲಿಲ್ಲ ಅಂತ ಹೇಳಿದ್ದಾರೆ.
ವರೆಗೂ ನಾವು ಈ ಅಪಾರ್ಟ್ಮೆಂಟ್ ನಿವಾಸಿಗಳು ಒಂದು ಸುಮಾರು ಸುಮಾರು ಒಂದು ಗಂಟೆವರೆಗೂ ನಾವು ಈ ಅಪಾರ್ಟ್ಮೆಂಟ್ ನಿವಾಸಿಗಳು ಒಂದು ಸುಮಾರು ಒಂದು ಏಳೆಂಟು ಜನ ನಾವು ಅವತ್ತು ವಾಕಿಂಗ್ ಮಾಡ್ಕೊಂತ ಬಂದ್ಬಿಟ್ಟು ಇಲ್ಲಿ ಸೈಡಿಗೆ ನಿಂತ್ಕೊಂಡಿದ್ವಿ ನಾವು. ಸೊ ಸುಮಾರು ಹನ್ನೊಂದು ಗಂಟೆಯಿಂದ ಒಂದು ಗಂಟೆವರೆಗೂ ಇಲ್ಲಿ ಮಾತಾಡ್ಕೊಂಡ್ಬಿಟ್ಟು ನಾವು ಹೋದ್ವಿ. ಅಲ್ಲಿವರೆಗೂ ಇಲ್ಲಿ ಯಾವುದೇ ರೀತಿ ವೆಹಿಕಲ್ ಅದು ಯಾವುದು ಬಂದಿದ್ದಿಲ್ಲ. ಸೊ ಅದು ಆಮೇಲೆ ಏನು.
Kesari.
Welcome back. ಉಳಿದ ಸುದ್ದಿಗಳನ್ನು ಒಂದೊಂದಾಗಿ ನೋಡ್ತಾ ಹೋಗೋಣ. ಕೋಲಾರ ಜಿಲ್ಲೆಯ ರಾಯಲ್ಪಾಡು ಸಮೀಪ ಕಾರಿನ ಟೈರ್ ಬರ್ಸ್ಟ್ ಆಗಿ ಕಾರು ಹಳ್ಳಕ್ಕೆ ಬಿದ್ದಂತ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ದೇವನಹಳ್ಳಿ ಮೂಲದ ಆರು ಮಂದಿ ಪ್ರಯಾಣ ಮಾಡ್ತಾ ಇದ್ದಂಥ ಕಾರು ಪಲ್ಟಿಯಾಗಿದ್ದು ಎಲ್ಲರೂ ಕೂಡ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಗಾಯಾಳುಗಳನ್ನು ಸ್ಥಳೀಯ ಆಸ್ಪತ್ರೆಗೆ ದಾಖಲಿಸಲಾಗಿದ್ದು ಕಾರು ಪಲ್ಟಿಯಾಗುವಂತ ದೃಶ್ಯ ಬೆಚ್ಚಿ ಬೀಳಿಸುವಂತಿದೆ.
belagavi ಯ ಹಿಂಡಲಗಾ ಕೇಂದ್ರ ಕಾರಾಗೃಹದಲ್ಲಿನ ವಿಚಾರಣಾ ಕೈದಿ ಜಯೇಶ್ ಪೂಜಾರಿ ಕೋರ್ಟ್ ಆವರಣದಲ್ಲೇ ಪಾಕಿಸ್ತಾನ ಪರ ಘೋಷಣೆ ಕೂಗಿದ್ದಾನೆ. ಜೈಲಿನಲ್ಲಿದ್ದುಕೊಂಡೇ ಕೇಂದ್ರ ಸಚಿವ ನಿತಿನ್ ಗಡ್ಕರಿ, ಎಡಿಜಿಪಿ ಅಲೋಕ್ ಕುಮಾರ್ಗೆ ಬೆದರಿಕೆ ಹಾಕಿರುವ ಆರೋಪಿ ಪಾಕಿಸ್ತಾನ ಪರ ಘೋಷಣೆ ಕೂಗಿದ್ದಾನೆ. ಘೋಷಣೆ ಕೂಗ್ತಿದ್ದ ಹಾಗೆ ಅಲ್ಲೇ ಇದ್ದ ವಕೀಲರು, ಸಾರ್ವಜನಿಕರು ಧರ್ಮದೇಟು ಕೊಟ್ಟಿದ್ದಾರೆ. ಆರೋಪಿಯ ಪೊಲೀಸರು ರಕ್ಷಿಸಿ ಎಪಿಎಂಸಿ ಠಾಣೆಗೆ ಕರೆದೊಯ್ದಿದ್ದಾರೆ.
ಕೇಸ್ ಮಾಡೋರು ನಮ್ಮ ಮೇಲೆ ನಮ್ಮ ಮೇಲೆ ಸುಮ್ ಸುಮ್ಮನೆ ಪೊಲಿಟಿಕಲ್ ಇದು ಮಾಡ್ಬಿಟ್ಟು ನಮ್ಮ ಮೇಲೆ ದೇಶದ್ರೋಹ ಕೇಸ್ ಮಾಡೋರು ಸರ್. ಇರುವುದನ್ನ ಹೇಳ್ತಾ ಇರುವುದು ಅರ್ಥ ಆಯ್ತಾ? ಡಾಕ್ಯುಮೆಂಟ್ ಸಬ್ಮಿಟ್ ಮಾಡಕ್ ನೋಡಿದ್ರೆ ಡಾಕ್ಯುಮೆಂಟ್ ಸಬ್ಮಿಟ್ ಮಾಡಕ್ ತಯಾರಿಲ್ಲ. ಏನು?
ಮದ್ಯಪ್ರಿಯರಿಗೆ ಸದ್ಯದಲ್ಲೇ ಮತ್ತೊಂದು ಶಾಕ್ ಎದುರಾಗುವ ಸಾಧ್ಯತೆ ಇದೆ. ಬಜೆಟ್ನಲ್ಲಿ ಘೋಷಿಸಿದಂತೆ ರಾಜ್ಯ ಸರ್ಕಾರ ಮದ್ಯದ ದರ ಪರಿಷ್ಕರಣೆ ಮಾಡೋದಕ್ಕೆ ಮುಂದಾಗಿದ್ದು, ಅಬಕಾರಿ ಇಲಾಖೆಯ ಪ್ರಸ್ತಾವನೆಗೆ ಸರ್ಕಾರ ಅಸ್ತು ಎನ್ನುವ ಸಾಧ್ಯತೆ ಇದೆ. ಫೆಬ್ರವರಿ ಹದಿನಾರರಂದು ಬಜೆಟ್ ಮಂಡಿಸಿದ ಸಿದ್ದರಾಮಯ್ಯ ನೆರೆ ರಾಜ್ಯಗಳ ಮದ್ಯದ ಬೆಲೆಗೆ ಅನುಗುಣವಾಗಿ ಬೆಲೆ ಪರಿಷ್ಕರಿಸಿರುವುದಾಗಿ ಘೋಷಿಸಿದ್ದರು. ಅದರಂತೆ ಈಗ ಅಬಕಾರಿ ಇಲಾಖೆ ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸಿದೆ. ಲೋಕಸಭಾ ಚುನಾವಣೆ ಇದ್ದ ಕಾರಣ ಇಷ್ಟು ದಿನ ಬೆಲೆ ಏರಿಕೆ ಪ್ರಸ್ತಾವನೆಗೆ ಕೈ ಹಾಕಿರಲಿಲ್ಲ. ಈಗ ಫಲಿತಾಂಶ ಹೊರಬಿದ್ದ ಬೆನ್ನಲ್ಲೇ ಮದ್ಯಪ್ರಿಯರಿಗೆ ಶಾಕ್ ಕೊಡೋದಕ್ಕೆ ಮುಂದಾಗಿದೆ.
ಉಕ್ಕು ಮತ್ತು ಬೃಹತ್ ಕೈಗಾರಿಕಾ ಸಚಿವರಾಗಿ ಅಧಿಕಾರ ಸ್ವೀಕರಿಸಿರುವಂತಹ ಎಚ್ ಡಿ ಕುಮಾರಸ್ವಾಮಿ ಕರ್ನಾಟಕಕ್ಕೆ ಸಂಬಂಧಪಟ್ಟಂತ ಮೊದಲ ಕಡತಕ್ಕೆ ಸಹಿಯನ್ನ ಹಾಕಿದ್ದಾರೆ. ಬಳ್ಳಾರಿ ಜಿಲ್ಲೆಯ ಸಂಡೂರಿನ ದೇವದಾರಿ ಕಬ್ಬಿಣದ ಅದಿರು ಪ್ರದೇಶದಲ್ಲಿನ ಗಣಿಗಾರಿಕೆಗೆ ಎಚ್ ಡಿಕೆ ಸಹಿಯನ್ನ ಹಾಕಿದ್ದಾರೆ. ದೇವದಾರಿ ಕಬ್ಬಿಣದ ಅದಿರು ಪ್ರದೇಶದಲ್ಲಿ ಗಣಿಗಾರಿಕೆ ನಡೆಸುವುದಕ್ಕೆ ಇತ್ತೀಚೆಗಷ್ಟೇ ಕೇಂದ್ರ ಪರಿಸರ ಇಲಾಖೆ ಹಾಗೂ ಹವಾಮಾನ ಬದಲಾವಣೆಯ ಸಚಿವಾಲಯ ಅನುಮತಿಯನ್ನು ಕೊಟ್ಟಿತ್ತು. ಹೀಗಾಗಿ ಕುಮಾರಸ್ವಾಮಿ ಕೂಡ ಮುನ್ನೂರ ಎಂಬತ್ತೆಂಟು ಹೆಕ್ಟೇರ್ ಅರಣ್ಯ ಪ್ರದೇಶದಲ್ಲಿ ಕಬ್ಬಿಣ ಮತ್ತು ಮ್ಯಾಂಗನೀಸ್ ಅದಿರು ಗಣಿಗಾರಿಕೆ ನಡೆಸಲಿಕ್ಕೆ ಸಮ್ಮತಿಯನ್ನು ಕೊಟ್ಟಿದ್ದಾರೆ.
ಸೋರುತ್ತಿರುವ ಶಾಲಾ ಕಟ್ಟಡದಲ್ಲೇ ಮಕ್ಕಳು ಜೀವ ಭಯದಿಂದ ಪಾಠ ಕಲಿತಿದ್ದಾರೆ. ಬೀದರ್ ತಾಲೂಕಿನ ಚಿಲ್ಲರ್ಗಿ ಗ್ರಾಮದ ಸರ್ಕಾರಿ ಶಾಲೆಯ ಕಟ್ಟಡ ಶಿಥಿಲಾವಸ್ಥೆಯಲ್ಲಿದೆ. ಕೊಠಡಿ ದುರಸ್ತಿಗೊಳಿಸುವಂತೆ ಮನವಿ ಮಾಡಿದ್ರೂ ಕೂಡ ಶಿಕ್ಷಣ ಇಲಾಖೆ ಅಧಿಕಾರಿಗಳು ತಲೆ ಕೆಡಿಸಿಕೊಳ್ಳುತ್ತಿಲ್ಲ. ಒಂದೇ ಆವರಣದಲ್ಲಿ ಕನ್ನಡ, ಆಂಗ್ಲ, ಉರ್ದು ಮಾಧ್ಯಮ ಶಾಲೆಗಳಿದ್ದು ಇನ್ನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿದ್ದಾರೆ. ಹೊಸ ಕಟ್ಟಡ ನಿರ್ಮಿಸುವಂತೆ ವಿದ್ಯಾರ್ಥಿಗಳು ಹಾಗೂ ಸಾರ್ವಜನಿಕರು ಆಗ್ರಹಿಸಿದ್ದಾರೆ.
ಮಳೆಗೆ ನೀರು ಹೊಂಟಿದೆ, ಹಾಗೆ ಕ್ಲಾಸೆಲ್ಲ ಹಸಿ ಆಗುತ್ತಿದೆ, ಕೂಡ್ಲಕ್ಕೆ ಜಾಗ ಇಲ್ಲ, ಹೊರಗೆ ಬಂದು ಕೂಡ್ಲತ್ತೀವಿ. ಇದು ಮೇಡಮ್ರು ಪಾಠ ಎಲ್ಲ ಚಲೋ ಹೇಳತ್ತಿದ್ದಾರೆ. ಮೇಡಮು ಪಾಠ ಹೇಳಕ್ಕೆ ಭೀ ಮಳೆ ಬೀಳತ್ತದ, ಅವ್ರು ಭೀ ಪಾಠ ಜರ ಹೊರಗೆ ಬಂದು ಹೇಳತ್ತಿದ್ದಾರೆ.
ಅಂದ್ರೆ ಹೆದರಿಕೆ ಬರತೈತಿ.
ಹಾಂ ರೀ, ಹಾಂ ಅಂಜಿಕೆ ಭೀ ಆಲತ್ತದ ರೀ ಮೇಡಮು ನಮಗೆಲ್ಲ. ಬರ್ಬೇಕಾದ್ರೆ ಹಸಿರು ಕೆಸರೆಲ್ಲ ಅದ ರೀ. ಸಾಲಿ ಮನೆ ಸಾಲಿ ಬಿಟ್ಟು ಮನೆ ಹೊಲಕ್ಕೆ ಕೆಸರೆಲ್ಲ ಅದ ರೀ. ಹೆಂಗೆ ಹೋಗ್ಬೇಕು ತಿಳಿಯೋಗ್ಯದ ರೀ. ಎಲ್ಲ ಹಿಂಗೆ ಸೋರ್ಲತ್ತದ ರೀ ರೂಮ್ ಎಲ್ಲ. ಹಾಂ ರೀ, ದಯವಿಟ್ಟು ಪುಣ್ಯ ಕಟ್ಕೊ ರೂಮ್ ಎಲ್ಲ ಹೊಸ ಕಟ್ಟಿಸಿ.
ಮಕ್ಕಳನ್ನು ಸಂಖ್ಯೆ ಇಲ್ಲಿ ಜಾಸ್ತಿ ಅದ, ಎರಡು ನೂರ ಐವತ್ತು ಸಂಖ್ಯೆ ಅದ. ಇಲ್ಲಿ ಚಿಲ್ರಗಿ ಗ್ರಾಮಕ್ಕೆ ಪಂಚ ಸ್ಕೂಲ್ಗೆ ಬರ್ಲಾಕ ಭಯ ಪಡ್ತಾರೆ ಸರ್. ಯಾಕೆ ಭಯ ಪಡ್ತಾರೆ ಅಂದ್ರೆ ಶಾಲೆ ಎಲ್ಲ ಸೋರ್ತಾವ, ಕೊಠಡಿಗಳೆಲ್ಲ ಬೀಳಂಥ ಪರಿಸ್ಥಿತಿದಾಗವ.
ಈಗ ನೀವು ಏನು ಚಿಲ್ಲರ್ಗಿದು ಹೇಳ್ತಾ ಇದ್ದೀರಾ, ಹಾಗೇನಾದರೂ ಇದ್ದರೆ ಸಂಬಂಧಪಟ್ಟ ಹೆಡ್ ಮಾಸ್ಟರ್ನ ಖಂಡಿತವಾಗಿಯೂ ನಾವು ಕ್ರಮ ತಗೊಳ್ತೀವಿ. ಅದಕ್ಕೆ ನನಗೆ ನೀವೇನಾದರೂ ಅಂಥದ್ದು ವಿಡಿಯೋ ಏನಾದರೂ ಇದ್ದರೆ, ಮಕ್ಕಳೇನಾದರೂ ಅಂಥ ಕಡೆ ಕುಂತಿದ್ದಾರೆ ಅನ್ನೋದಿದ್ದರೆ ನನಗೆ ನೀವು ದಯವಿಟ್ಟು ಒದಗಿಸಿದರೆ ನಾನು ಕೂಡಲೇ ಹೆಡ್ ಮಾಸ್ಟರ್.
ಮುಂದಿನ ಮೂರು ದಿನಗಳ ಕಾಲ ರಾಜ್ಯದ ಇಪ್ಪತ್ತು ಜಿಲ್ಲೆಗಳಲ್ಲಿ ಭಾರೀ ಮಳೆಯಾಗಲಿದೆ ಅಂತ ಹವಾಮಾನ ಇಲಾಖೆ ಮುನ್ಸೂಚನೆಯನ್ನು ಕೊಟ್ಟಿದೆ. ಬೆಂಗಳೂರಿನಲ್ಲಿ ಎರಡು ಮೂರು ದಿನ ಮಳೆ ಅಲರ್ಟ್ ಅನ್ನು ಘೋಷಣೆ ಮಾಡಲಾಗಿದ್ದು, ಬಿರುಗಾಳಿ ಸಹಿತ ಮಳೆಯಾಗುವಂತ ಮುನ್ಸೂಚನೆಯನ್ನು ಕೊಡಲಾಗಿದೆ ಹವಾಮಾನ ಇಲಾಖೆಯಿಂದ.
ಕರ್ನಾಟಕದ ಒಳನಾಡಿನಲ್ಲಿ ಬಹುತೇಕ ಎಲ್ಲ ಜಿಲ್ಲೆಗಳಲ್ಲಿ ಮಳೆಯಾಗುವ ಸಾಧ್ಯತೆ ಇದೆ. ಯಾದಗಿರಿ, ರಾಯಚೂರು, ಕೊಪ್ಪಳ, ಗದಗ, ಶಿವಮೊಗ್ಗ, ಚಿಕ್ಕಮಗಳೂರು ಜಿಲ್ಲೆಗಳ ಕೆಲವು ಕಡೆ ಭಾರಿ ಮಳೆಯಾಗುವ ಸಾಧ್ಯತೆ ಇದ್ದು, ದಿನಾಂಕ ಹನ್ನೆರಡರಂದು ಯೆಲ್ಲೋ ಅಲರ್ಟನ್ನು ಕೊಡಲಾಗಿದೆ. ಬೆಂಗಳೂರಿನಲ್ಲಿ ದಿನಾಂಕ ಹನ್ನೆರಡರಿಂದ ಹದಿನಾಲ್ಕರವರೆಗೆ ಮಳೆಯಾಗುವ ಹೆಚ್ಚಿನ ಸಾಧ್ಯತೆ ಇದೆ. ಕರ್ನಾಟಕದ ಒಳನಾಡಿನ.
ಕೊಪ್ಪಳ ನಗರದಲ್ಲಿ ಭಾರೀ ಮಳೆಯಾಗಿದ್ದು ಲಕ್ಷಾಂತರ ಮೌಲ್ಯದ ಮಹಿಳೆಯರ ಸ್ಯಾನಿಟರಿ ಪ್ಯಾಡ್ ನೀರು ಪಾಲಾಗಿವೆ. ಕೊಪ್ಪಳ ನಗರದ ಗವಿಶ್ರೀ ನಗರದಲ್ಲಿರುವ ಪ್ಯಾಡ್ ವಿಮೆನ್ ಅಂತಲೇ ಪ್ರಸಿದ್ಧಿ ಪಡೆದಿರೋ ಭಾರತ್ ಗುಂಡ್ಲಾನೂರ್ ಫ್ಯಾಕ್ಟರಿಗೆ ಮಳೆ ನೀರು ನುಗ್ಗಿದೆ. ನೀರು ಸರಿಯಾಗಿ ಹರಿದು ಹೋಗಲು ವ್ಯವಸ್ಥೆ ಇಲ್ಲದ ಕಾರಣ ಈ ಸಮಸ್ಯೆಯಾಗಿದೆ. ಮಳೆ ನೀರಿಗೆ ಪ್ಯಾಡ್ಗಳು ಹಾಳಾಗಿ ಹೋಗಿವೆ. ನಗರಸಭೆ ಅಧಿಕಾರಿಗಳ ನಿರ್ಲಕ್ಷ್ಯವೇ ಕಾರಣ ಅಂತ ಭಾರತಿ ಗುಡ್ಲಾನೂರ್ ಆರೋಪಿಸಿದ್ದಾರೆ.